ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ ಎಲ್ರಿಗೂ ಕೂಡ ಸ್ಮಿತಾಸ್ ಕಿಚನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪವನ ತೇಜಪ್ಪ. ವೀಕ್ಷಕರೇ, ಇವಾಗ ಬೇಸಿಗೆಗಾಲ ನಡೀತಾ ಇದೆ, ತುಂಬ ಬಿಸಿಲಿದೆ. ಏನಾದರೂ ತಂಪಾಗಿ ಕುಡಿಬೇಕಪ್ಪ, ದೇಹವನ್ನು ತಂಪಾಗಿಟ್ಕೊಳ್ಬೇಕು ಅಂತ ಹೇಳಿ ಫ್ರಿಡ್ಜ್ನಲ್ಲಿರುವಂಥ ಒಂದಿಷ್ಟು ಐಟಮ್ಸ್ಗಳನ್ನು ನಾವು ತಿಂತೀವಿ ಅಥವಾ ಫ್ರಿಡ್ಜ್ನಲ್ಲಿ ಇಟ್ಟಂಥ ಒಂದಿಷ್ಟು ಐಟಮ್ಸ್ಗಳನ್ನ ನಾವು ಕುಡಿತೀವಿ. ಯಾಕಂದರೆ ನಮ್ಮ ದೇಹವನ್ನು ತಂಪಾಗಿಟ್ಕೊಳ್ಬೇಕು ಅಥವಾ ನಾವು ಕೂಲಾಗಿರಬೇಕು ಈ ಬೇಸಿಗೆ ಕಾಲಕ್ಕೆ ಅಂತ. ಆದರೆ ಫ್ರಿಡ್ಜ್ನಲ್ಲಿ ಇಡುವಂತಹ ಕೆಲವೊಂದು ಐಟಮ್ಸ್ಗಳು ಸೇಫಾ? ಈ ಫುಡ್ ಐಟಮ್ಸ್ಗಳನ್ನ ಇಡೋದ್ರಿಂದ ಫ್ರಿಡ್ಜಿಗೆ ಸೇಫಾ ಅಥವಾ ಅದನ್ನು ನಾವು ತಿನ್ನೋದ್ರಿಂದ ನಮಗೆ ಅದು ಸೇಫಾ? ಒಂದಿಷ್ಟು ಐಟಮ್ಸ್ಗಳ ಬಗ್ಗೆ ಫ್ರಿಡ್ಜ್ನಲ್ಲಿ ಇಟ್ಟರೆ ಅದು ಏನು ಪ್ರಾಬ್ಲಮ್ ಆಗತ್ತೆ, ಯಾಕೆ ಇಡಬಾರ್ದು, ಯಾವ್ಯಾವ ಐಟಮ್ಸ್ಗಳನ್ನ ಇಡಬಾರ್ದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ಇವತ್ತು ನಿಮಗೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಕೂಡ ಸ್ಮಿತಾಸ್ ಕಿಚನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕೆಲವೊಂದು ಐಟಮ್ಸ್ಗಳು ಫ್ರಿಡ್ಜ್ನಲ್ಲಿ ಇಟ್ಟರೆ ತುಂಬ ಡೇಂಜರಸ್ ಇರುತ್ತೆ. ಅದು ಫ್ರಿಡ್ಜಿಗೂ ಕೂಡ ಎಫೆಕ್ಟ್ ಆಗುತ್ತೆ ಅಥವಾ ಆ ಐಟಮ್ಸ್ಗೂ ಕೂಡ ಎಫೆಕ್ಟ್ ಆಗುತ್ತೆ, ಜೊತೆಗೆ ನಮ್ಮ ಹೆಲ್ತಿಗೂ ಕೂಡ ಎಫೆಕ್ಟ್ ಆಗಬಹುದು. ಯಾವ್ಯಾವ ಈ ಐಟಮ್ಸ್ಗಳು? ಮೊದಲನೇದು ಟೊಮೆಟೊ. ಟೊಮೆಟೊನ ನಾವು ಏನು ಮಾಡ್ತೀವಿ, ಟೊಮೆಟೊನ Usually ನಾವು ಎಲ್ಲ ಅಡುಗೆಗಳಿಗೂ ಬಳಸ್ತಾ ಇದ್ದೀವಿ. ಯಾಕಂದರೆ ಅದ್ರ ಅದರಲ್ಲೇ ಒಂದು ಎಕ್ಸ್ಟ್ರಾ ಟೇಸ್ಟ್ ಇದೆ, ರುಚಿಯಾಗಿರುತ್ತೆ. ಸಾಮಾನ್ಯವಾಗಿ ಎಲ್ಲ ಅಡುಗೆಗಳಿಗೂ ಕೂಡ ನಾವು ಟೊಮೆಟೊನ ಹಾಕ್ತೀವಿ. ಆದರೆ ನಾವು ತಂದಂಥ ಒಂದಿಷ್ಟು ಟೊಮೆಟೊಗಳನ್ನು ಬೇಕಾದಷ್ಟು ಉಪಯೋಗಿಸ್ಕೊಂಡು ಅದನ್ನು ನಾವು ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡಿ ಇಡ್ತೀವಿ. ಆದರೆ ನಾವು ಫ್ರಿಡ್ಜ್ನಲ್ಲಿ ಟೊಮೆಟೊಗಳನ್ನು ಸ್ಟೋರ್ ಮಾಡೋದ್ರಿಂದ ಆ ಟೊಮೆಟೊಲಿ ಏನಾಗುತ್ತೆ, ಹೊರಟೋಗುತ್ತೆ. ಅದು ಒಂಥರ ತುಂಬ ಮೆತ್ತಗಾಗತ್ತೆ, ಅಂದರೆ ಅದು ಸಾಫ್ಟ್ ಅಂತ ಅನಿಸಲ್ಲ, ಏನೋ ಒಂದು ಕೊಳೆಯುವ ಹಾಗೆ ಆಗುವಂತಹ ಮೆತ್ತಗಾಗತ್ತೆ. ಸೊ ಅದನ್ನು ಫ್ರಿಡ್ಜ್ನಲ್ಲಿ ಇಟ್ಟಾಗ ಅದರ ಟೇಸ್ಟ್ ಕೂಡ ಕಮ್ಮಿ ಆಗುತ್ತೆ. ಟೊಮೆಟೊ ಟೇಸ್ಟ್ ಅಂದರೆ ಎಲ್ರಿಗೂ ಕೂಡ ಆಲ್ಮೋಸ್ಟ್ ಇಷ್ಟ ಆಗಿರುತ್ತೆ. ಆದರೆ ಟೊಮೆಟೊನ ನೀವು ಫ್ರಿಡ್ಜ್ನಲ್ಲಿ ಇಡೋದ್ರಿಂದ ಅದ್ರ ಟೇಸ್ಟು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ, ಒಂಥರ ಮೆತ್ತಗಾಗ್ತಾ ಬರುತ್ತೆ. ಮತ್ತು ಅದನ್ನು ಯೂಸ್ ಮಾಡಲಿಕ್ಕೆ ಅಷ್ಟು ಕೂಡ ನಮಗೆ ಒಳ್ಳೆಯದಂತ ಅನಿಸಲ್ಲ. ಅದಕ್ಕೋಸ್ಕರ ಟೊಮೆಟೊಗಳನ್ನು ಫ್ರಿಡ್ಜ್ನಲ್ಲಿ ಇಡೋದನ್ನ ಅವಾಯ್ಡ್ ಮಾಡಿ. ಎರಡನೇದು ಆಲೂಗೆಡ್ಡೆ. ಆಲೂಗೆಡ್ಡೆ Usually ಸ್ವಲ್ಪ ಹಾರ್ಡೇ ಇರುತ್ತೆ ಅಲ್ವಾ, ಅದನ್ನು ಏನು ಮಾಡ್ತಾರೆ ಕೆಲವರು ಫ್ರಿಡ್ಜ್ನಲ್ಲಿ ಇಡುವಂತಹ ಅಭ್ಯಾಸ ಇರುತ್ತೆ. ಆಲೂಗೆಡ್ಡೆನಲ್ಲಿ ಆಲೂಗೆಡ್ಡೆನ ಫ್ರಿಡ್ಜ್ನಲ್ಲಿ ಇಡೋದ್ರಿಂದ ಅದರ ಹಾರ್ಡ್ನೆಸ್ ಇನ್ನೂ ಜಾಸ್ತಿ ಆಗುತ್ತೆ ಮತ್ತು ಅದರ ಟೇಸ್ಟಿಂಗಲ್ಲಿ ಕೂಡ ಸ್ವಲ್ಪ ವ್ಯತ್ಯಾಸವನ್ನು ನಾವು ನೋಡ್ಬೋದು ಫ್ರಿಡ್ಜ್ನಲ್ಲಿ ಇಡೋದ್ರಿಂದ. ಮತ್ತು ಅದರ ಪಿಷ್ಟಗಳು ಕೂಡ ಶುಗರಾಗಿ ಬದಲಾಗುವ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಸೊ ಅದಕ್ಕೂ ಕೂಡ ಆಲೂಗೆಡ್ಡೆಗಳನ್ನು ನೀವು ಫ್ರಿಡ್ಜ್ನಲ್ಲಿ ಇಡಬೇಡಿ. ಮತ್ತು ಟೊಮೆಟೊ ಮತ್ತು ಆಲೂಗೆಡ್ಡೆಗಳನ್ನು ನಿಮಗೆ ಎಷ್ಟು ಬೇಕೋ ಅಷ್ಟುಗಳನ್ನು ಮಾತ್ರ ಖರೀದಿಸಿ ಮನೆಗೆ ತೊಗೊಂಡು ಬನ್ನಿ. ಅದನ್ನು ತಂದಿದ್ದೀನಿ ಅಥವಾ ನಂಗೆ ಇನ್ನೂ ಬೇಕು, ತುಂಬ ದಿನಗಳವರೆಗೆ ನಾವು ಅದನ್ನು ಇಟ್ಕೊಳ್ಬೇಕು ಅಂತೇಳಿ ಫ್ರಿಡ್ಜ್ನಲ್ಲಿ ಇಡಬೇಡಿ. ನಿಮಗೆ ಬೇಕಾದಷ್ಟು ಫುಡ್ಗಳನ್ನು ಅಥವಾ ನಿಮ್ಗೆ ಬೇಕಾದಷ್ಟು ವೆಜಿಟೇಬಲ್ಸ್ಗಳನ್ನ ನೀವು ಬೈ ಮಾಡಿ ಅದನ್ನು ನೀವು ಯೂಸ್ ಮಾಡಿ. ಇದೇ ಅಂತೇಳಿ ಫ್ರಿಡ್ಜ್ನಲ್ಲಿ ಇಡೋದು ಅಥವಾ ಫ್ರಿಡ್ಜ್ನಲ್ಲಿ ಇಟ್ಟಂಥ ವಸ್ತುಗಳನ್ನ ಪದೇ ಪದೇ ಯೂಸ್ ಮಾಡೋದು, ಇದು ಫ್ರಿಡ್ಜಿಗೂ ಎಫೆಕ್ಟ್ ಆಗುತ್ತೆ, ನಿಮ್ಮ ಹೆಲ್ತಿಗೂ ಕೂಡ ಎಫೆಕ್ಟ್ ಆಗುತ್ತೆ. ಮೂರನೇದು ಈರುಳ್ಳಿ.
ಆನಿಯನ್ನ Usually ಎಲ್ಲ ಅಡುಗೆಗಳನ್ನು ಬಳಸ್ತೀವಿ, ಟೊಮೆಟೊ ಬಳಸ್ದಂಗೆ. ಅದನ್ನು ಕೂಡ ನಾವು ಫ್ರಿಡ್ಜ್ನಲ್ಲಿ ಇಡೋದ್ರಿಂದ ಅದು ಕೂಡ ಸಾಫ್ಟ್ ಆಗುತ್ತೆ. ಆನಿಯನ್ ಅಂತಂದರೆ ಅದು ಸ್ವಲ್ಪ ಹಾರ್ಡ್ನೆಸ್ ಇರಬೇಕು, ಯಾಕಂದರೆ ಅದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ ಹಾರ್ಡ್ನೆಸ್ ಇದ್ದರೆ. ಆದರೆ ನೀವು ಫ್ರಿಡ್ಜ್ನಲ್ಲಿ ಇಡೋದ್ರಿಂದ ಏನಾಗುತ್ತೆ, ಅದು ಸಾಫ್ಟ್ ಆಗುವಂಥ ಸಾಧ್ಯತೆ ಇರೋದ್ರಿಂದ ಆನಿಯನ್ಗಳನ್ನು ಕೂಡ ನೀವು ಫ್ರಿಡ್ಜ್ನಲ್ಲಿ ಇಡೋದನ್ನ ಅವಾಯ್ಡ್ ಮಾಡಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಯಾಕೆ ಫ್ರಿಡ್ಜ್ನಲ್ಲಿ ಇಡಬಾರ್ದು ಅಂತ ಅಂದರೆ, ಬೆಳ್ಳುಳ್ಳಿನ ನೀವು ಫ್ರಿಡ್ಜ್ನಲ್ಲಿ ಇಟ್ಟಾಗ ಅದು ಮೊಳಕೆ ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಬೆಳ್ಳುಳ್ಳಿಗಳನ್ನು ಕೂಡ ನೀವು ಫ್ರಿಡ್ಜ್ನಲ್ಲಿ ಇಡಬೇಡಿ, ಮತ್ತು ಅದು ರಬ್ಬರ್ ರೀತಿ ಆಗುವ ಸಾಧ್ಯತೆಯೂ ಇರುತ್ತೆ ಅಂತ ಹೇಳ್ತಾರೆ. ರಬ್ಬರ್ ರೀತಿ ಆದಾಗ ಅದು ಖಂಡಿತವಾಗ್ಲೂ ನಮ್ಮ ದೇಹಕ್ಕೆ ಎಫೆಕ್ಟ್ ಆಗುತ್ತೆ. ರಬ್ಬರ್ ಅನ್ನೋದು ನಮ್ಮ ದೇಹದ ವಿರೋಧಿ ಅಲ್ವಾ. ಸೊ ಅದನ್ನು ಕೂಡ ನೀವು ಬೆಳ್ಳುಳ್ಳಿಯನ್ನು ಕೂಡ ನೀವು ಫ್ರಿಡ್ಜ್ನಲ್ಲಿ ಇಡಬೇಡಿ. ಅದನ್ನು ಒಂದು ಬಾಕ್ಸಿಗೆ ಓಪನ್ ಆಗಿ ಇಡಿ, ಅದು ತುಂಬ ದಿನಗಳವರೆಗೆ ಬರುತ್ತೆ. ಅದು ಬೇಕಾದಷ್ಟು ಮಾತ್ರ ಅದನ್ನು ಕೊಂಡ್ಕೊಳ್ಳಿ. ಮತ್ತು ಫ್ರೂಟ್ಸಿಗೆ ಹೋದರೆ ಅವಕಾಡೋಗಳು, ಅದನ್ನು ನೀವು ಫ್ರಿಡ್ಜ್ನಲ್ಲಿ ಇಡೋದ್ರಿಂದ ಅದು ಹಣ್ಣಾಗಕ್ಕೆ ತುಂಬ ಟೈಮ್ ತಗೊಳತ್ತೆ, ಹಣ್ಣಾಗುವಂತಹ ಟೈಮ್ನ ಜಾಸ್ತಿ ಮಾಡುತ್ತೆ ಫ್ರಿಡ್ಜ್. ಸೊ ಅದನ್ನು ಕೂಡ ಅವಕಾಡೋಗಳನ್ನು ಕೂಡ ಫ್ರಿಡ್ಜ್ನಲ್ಲಿ ಇಡಬೇಡಿ. ಜೊತೆಗೆ ಬನಾನಾ ನಾವು ಫ್ರಿಡ್ಜ್ನಲ್ಲಿ ಇಡೋದ್ರಿಂದ ನಮ್ಮ ಫ್ರಿಡ್ಜಲ್ಲಿ Usually ಕೋಲ್ಡಾಗಿರ್ಲಿಕ್ಕೆ ಇಶ್ ಇರೋ ವೆಜಿಟೇಬಲ್ಸ್ ಕೋಲ್ಡಾಗಿರಲಿ, ಫ್ರೂಟ್ಸ್ಗಳ ಕೋಲ್ಡಾಗಿರಲಿ ಅಂತ ಇಡ್ತೀವಿ. ಆದರೆ ಈ ಕೋಲ್ಡನೇ ಬಾಳೆಹಣ್ಣಿನ ಚರ್ಮದ ಮೇಲೆ ಎಫೆಕ್ಟ್ ಆಗುತ್ತೆ. ಜೊತೆಗೆ ಅದು ಹಣ್ಣಾಗೋದನ್ನು ಟೈಮ್ನ ಇದು ಕೂಡ ಜಾಸ್ತಿ ಮಾಡುತ್ತೆ. ಹಣ್ಣಾಗುವಂಥ ಪ್ರೋಸೆಸ್ ತುಂಬ ದೂರ ಮಾಡುತ್ತೆ ಯಾವುದು ಫ್ರಿಡ್ಜ್. ಅದಕ್ಕೋಸ್ಕರ ಬನಾನಾಗಳನ್ನು ಕೂಡ ಫ್ರಿಡ್ಜ್ನಲ್ಲಿ ಇಡೋದನ್ನ ಅವಾಯ್ಡ್ ಮಾಡಿ. ಜೊತೆಗೆ ಈ ಸಿಟ್ರಸ್ ಹಣ್ಣುಗಳು, ಸಿಟ್ರಸ್ ಹಣ್ಣುಗಳಂದರೆ ಯಾವ್ದ್ಯಾವುದು, orange ಅಥವಾ vegetable ಅಂತ ತಗೊಂಡ್ರೆ ಲೆಮನ್, ಇಂತಹ ಸಿಟ್ರಸ್ಗಳಿಗೆ ಸಂಬಂಧಪಟ್ಟಂಥ ಹಣ್ಣುಗಳಿರ್ಬೋದು ಅಥವಾ ವೆಜಿಟೇಬಲ್ಸ್ಗಳನ್ನ ಫ್ರಿಡ್ಜಲ್ಲಿ ಇಡೋದ್ರಿಂದ, ಸಿಟ್ರಸ್ ಹಣ್ಣುಗಳಂದರೆ ಆಲ್ಮೋಸ್ಟ್ ಅದರಲ್ಲಿ ರಸಗಳು ಜಾಸ್ತಿ ಇರುತ್ತೆ. ಲಿಂಬೆಹಣ್ಣಲ್ಲಿ ರಸ ಜಾಸ್ತಿ ಇರುತ್ತೆ, ಆರೆಂಜಲ್ಲಿ ರಸ ಜಾಸ್ತಿ ಇರುತ್ತೆ. ಸೊ ರಸಗಳ ರಸದ ಪ್ರಮಾಣವನ್ನು ಫ್ರಿಡ್ಜ್ ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ. ನೀವು ಫ್ರಿಡ್ಜ್ನಲ್ಲಿ ಇಟ್ಟಂತಹ ಲಿಂಬೆಹಣ್ಣುಗಳನ್ನು ಯೂಸ್ ಮಾಡೋದಕ್ಕೂ ಅಥವಾ ಹೊರಗೆ ನೀವು ಇಟ್ಟಂಥ ಲಿಂಬೆಹಣ್ಣುಗಳನ್ನು ಯೂಸ್ ಮಾಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಅದರ ರಸದ ಪ್ರಮಾಣ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಈ ಸಿಟ್ರಸ್ ಹಣ್ಣುಗಳು, ಆರೆಂಜಸ್ ಮತ್ತು ಲೆಮನ್ಸ್ಗಳನ್ನು ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡೋದನ್ನ ಸ್ವಲ್ಪ ಕಡಿಮೆ ಮಾಡಿ. ನೆಕ್ಸ್ಟು ತುಳಸಿ. ತುಳಸಿ ಎಲೆಗಳು, ತುಳಸಿ ತುಳಸಿ ಎಲೆಗಳಂದರೆ ತುಂಬ ಶ್ರೇಷ್ಠವಾದ ಎಲೆ. ನಾವು ದೇವರ ಪೂಜೆಗಳಿಗೆ ಬಳಸ್ತೀವಿ ಅಥವಾ ತುಪ್ಪವನ್ನು ಮಾಡಲಿಕ್ಕೆ ನಾವು ತುಳಸಿಯನ್ನು ಬಳಸ್ತೀವಿ. ಯಾಕಂದರೆ ಅದರ ಸುವಾಸನೆ ಎಷ್ಟು ಚೆನ್ನಾಗಿರುತ್ತೆ. ನಮ್ಮ ಆಯುರ್ವೇದಕ್ಕೂ ತುಳಸಿಯನ್ನು ತುಂಬ ಕಡೆ ಬಳಸ್ತಾರೆ. ಆದರೆ ನಾವು ತುಳಸಿಯನ್ನು ನಾವು ತಂದು ಕೆಲವೊಂದು ಸಿಟಿ ಲೈಫ್ನ ಲೀಡ್ ಮಾಡೋರು ತುಳಸಿ ಅವರಿಗೆ ತುಂಬ ಅಪರೂಪ ಆಗಿರೋದ್ರಿಂದ ಅದನ್ನು ತಂದು ಫ್ರಿಡ್ಜ್ನಲ್ಲಿ ಇಡುವಂಥ ಅಭ್ಯಾಸ ಇಟ್ ಇಟ್ಕೊಂಡಿರ್ತಾರೆ. ಅವಾಗ ಏನಾಗತ್ತಂದರೆ ತುಳಸಿಯ ಸ್ಮೆಲ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರುತ್ತೆ. ಅದನ್ನು ನೀವು ಫ್ರಿಡ್ಜ್ನಲ್ಲಿ ಇಡ್ತಾ ಬಂದಾಗ ಇಡೀ ಫ್ರಿಡ್ಜ್ ತುಂಬ ತುಳಸಿದೇ ಸ್ಮೆಲ್ ಆಗುತ್ತೆ, ಬೇರೆ ಎಲ್ಲ ಫುಡ್ ಫ್ಲೇವರ್ ಕೂಡ ತುಳಸಿನೇ ಆಗುತ್ತೆ. ಸೊ ಅದು ಅದಕ್ಕೋಸ್ಕರ ತುಳಸಿಯನ್ನು ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪಯೋಗಿಸಿ, ಅದನ್ನು ಫ್ರಿಡ್ಜ್ನಲ್ಲಿ ಇಡಬೇಡಿ. ಯಾಕಂದರೆ ಫು ಫ್ರಿಡ್ಜ್ ತುಂಬ ತುಳಸಿದೇ ಸ್ಮೆಲ್ ಆಗುತ್ತೆ, ಅದನ್ನು ಸ್ವಲ್ಪ ಇರಿಟೇಷನ್ ಮಾಡ್ಲ ಮಾಡುತ್ತೆ. ಅದಕ್ಕೋಸ್ಕರ ಅದನ್ನು ಕೂಡ ಇಡೋದನ್ನ ಅವಾಯ್ಡ್ ಮಾಡಿ. ನೆಕ್ಸ್ಟು ಬ್ರೆಡ್ಗಳು.
Bread ಅಂತಂದರೆ ಸಾಫ್ಟ್ನೆಸ್ ಇರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಫ್ರಿಡ್ಜಲ್ಲಿ ಇಟ್ಟರೆ ನಮಗೆ ಇನ್ನೂ ಸಾಫ್ಟಾಗಿರುತ್ತೆ ಅನ್ನೋದೊಂದು ಇರುತ್ತೆ. ನಾವು ಫ್ರಿಡ್ಜಲ್ಲಿ Usually ಕೇಕ್ ಇಡೋಕ್ಕೆ ಒಂದು ಎಕ್ಸ್ಟ್ರಾ ಕಂಪಾರ್ಟ್ಮೆಂಟ್ಗಳಿರುತ್ತೆ, ಆ ಜಾಗದಲ್ಲಿ ನಾವು ಬ್ರೆಡ್ಗಳನ್ನು ಇಟ್ಬಿಡ್ತೀವಿ ಸಾಫ್ಟಾಗಿರಲಿ ಅಂತ. ಈ ಸಾಫ್ಟಾಗಿರಲಿ ಅಂತ ಬ್ರೆಡ್ಡನ್ನು ಏನು ಇಡ್ತೀವೋ ಖಂಡಿತವಾಗ್ಲೂ ಅದು ಸಾಫ್ಟಾಗಿರಲ್ಲ, ಅದು ಸಿಕ್ಕಾಪಟ್ಟೆ ಹಾರ್ಡ್ ಆಗುತ್ತೆ ಫ್ರಿಡ್ಜ್ನಲ್ಲಿ ಇಡೋದ್ರಿಂದ. ಸೊ ಅದಕ್ಕೋಸ್ಕರ ಫ್ರಿಡ್ಜ್ಗಳಲ್ಲಿ ಬ್ರೆಡ್ಗಳನ್ನು ಇಡೋದನ್ನ, ಬನ್ಸ್ಗಳನ್ನು ಇಡೋದನ್ನ ಅವಾಯ್ಡ್ ಮಾಡಿ. ಅದು health ಕೂಡ ಅಲ್ಲ. ಮತ್ತು ನೀವು ಅಬ್ಸರ್ವ್ ಮಾಡಿ, ಫ್ರಿಡ್ಜ್ನಲ್ಲಿ ಇಟ್ಟಂತಹ bread ಮತ್ತು ಹೊರಗಡೆ ಅಥವಾ ನೀವು ಫ್ರೆಶ್ಶಾಗಿ ತಂದಂತಹ bread ಟೇಸ್ಟಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಅದೆಲ್ಲ ಟೇಸ್ಟನ್ನು ಕಳ್ಕೊಂಡಿರುತ್ತೆ ಯಾವುದು ಫ್ರಿಡ್ಜಲ್ಲಿ ಇಟ್ಟಂತಹ ಬ್ರೆಡ್ಗಳು, ಬನ್ಸ್ಗಳು. ನೆಕ್ಸ್ಟು ಜೇನುತುಪ್ಪ. ಜೇನುತುಪ್ಪ honey honey ಕೂಡ ಎಲ್ಲರ ಮನೆಯಲ್ಲೂ Usually ಯೂಸ್ ಮಾಡ್ತೀವಿ, ದೇವರ ಕಾರ್ಯಗಳಿಗೆ ಯೂಸ್ ಮಾಡ್ತೀವಿ, ಮತ್ತು ಏನಾದರೂ ಒಂದು ಸ್ವೀಟ್ಸ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. honey ಅಂದ ತಕ್ಷಣ ಏನೋ ಒಂದು ಎಕ್ಸ್ಟ್ರಾ ಸ್ಟ್ರಕ್ಚರ್, ಅದ್ರದ್ದು ಏನೋ ಒಂದು ಸಾಫ್ಟ್ನೆಸ್ ಇರುತ್ತೆ. ನೀವು ಫ್ರಿಡ್ಜ್ನಲ್ಲಿ ಹನಿಗಳನ್ನು ನೀವು ಅದನ್ನು ಇಡೋದ್ರಿಂದ, ಸ್ಟೋರ್ ಮಾಡೋದ್ರಿಂದ ಗಟ್ಟಿ ಆಗುತ್ತೆ, ಅದ್ರ ಸಾಫ್ಟ್ನೆಸ್ ಅದು ಕಳ್ಕೊಳ್ಳುತ್ತೆ, ಮತ್ತು ರುಚಿಯಲ್ಲೂ ಕೂಡ ಕಡಿಮೆ ಆಗುತ್ತೆ. ಜೇನುತುಪ್ಪಗಳನ್ನು ನೀವು ಆದಷ್ಟು ಹೊರಗೆ ಇಡಿ, ಫ್ರಿಡ್ಜ್ನಲ್ಲಿ ಇಡೋದನ್ನ ಅವಾಯ್ಡ್ ಮಾಡಿ. ನೆಕ್ಸ್ಟು coffee ಬೀಜಗಳು ಮತ್ತು coffee ಬೀಜದ ಪುಡಿಗಳು. ಕೆಲವರು ತುಂಬ ಕೆಲವ್ರ ಮನೇಲೆಲ್ಲ coffee ಬೀಜಗಳನ್ನ ತಂದು ಇಟ್ಕೊಳ್ತೀರಾ, ಏನಾದರೂ ಬೇಕಾಗತ್ತೆ ಅಂತ ಹೇಳಿ, ಅಥವಾ coffee ಬೀಜದ ಪುಡಿಗಳನ್ನು ಒಂದಿಷ್ಟು ಮಾಡಿಸಿಟ್ಕೊಂಡು ಫ್ರಿಡ್ಜ್ನಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊತೀರಾ ಹಾಳಾಗಬಾರ್ದು ಅಂತ. ಹೇಗೆ ನಮ್ಮ ತುಳಸಿ ಸ್ಮೆಲ್ ಎಷ್ಟು ಸ್ಟ್ರಾಂಗ್ ಇರುತ್ತೋ coffee ಬೀಜದ ಸ್ಮೆಲ್ ಕೂಡ ಅಷ್ಟೇ ಸ್ಟ್ರಾಂಗ್ ಇರುತ್ತಲ್ವ. coffee ಪುಡಿ ಸ್ಮೆಲ್ ತುಂಬ ಸ್ಟ್ರಾಂಗ್ ಇರುತ್ತೆ. ಅದನ್ನು ನೀವು ಫ್ರಿಡ್ಜಲ್ಲಿ ಇಡೋದ್ರಿಂದ ಕಾಫ್ fridge ತುಂಬ coffee ಪುಡಿದೇ ಸ್ಮೆಲ್ ಆಗುತ್ತೆ. ಬೇರೆ ಫುಡ್ ತಿಂದರೂ ಕೂಡ ನಿಮ್ಗೆ ಕಾಫಿನೇ ತಿಂತಾ ಇದ್ದೀನಿ ಅನ್ನೋ ಫೀಲ್ ಆಗುತ್ತೆ. coffee ಪುಡಿಗಳನ್ನು ಕೂಡ ಫ್ರಿಡ್ಜ್ನಲ್ಲಿ ಇಡಬೇಡಿ. ಅದನ್ನೊಂದು ಬಾಕ್ಸಿಗೆ ಒಂದೊಳ್ಳೆ ರೀತಿಯಲ್ಲಿ ನೀಟಾಗಿ ಬೂಸ್ಟ್ ಆಗದೆ ಇರುವ ಹಾಗೆ ಅದನ್ನು ಎತ್ತಿಟ್ಟಿರಿ. ನೆಕ್ಸ್ಟು ಬಿಸಿ ಸಾಸ್ಗಳು. ಬಿಸಿ ಸಾಸ್ಗಳು ಫ್ರಿಡ್ಜ್ನಲ್ಲಿ ಇಡೋದ್ರಿಂದ ಸಾಸ್ಗಳಿಗೆ Usually ಅದೊಂದು ಕೋ ಇದು ತಣ್ಣಗಾಗಿಡಬೇಕು ಅಥವಾ ಅದಕ್ಕೆ ಕೋಲ್ಡ್ನೆಸ್ ಬೇಕು ಅಂತ ಏನೂ ಇಲ್ಲ. ಅದನ್ನು ನೀವು ಆರಾಮಾಗಿ ಹೊರಗೆ ಇಟ್ಟು ಕೂಡ ಅದನ್ನು ಯೂಸ್ ಮಾಡೋದು. ಈ ಸಾಸ್ಗಳನ್ನು ನೀವು ಫ್ರಿಡ್ಜ್ನಲ್ಲಿ ಇಡೋದ್ರಿಂದ ಅದು ಸ್ವಲ್ಪ ಟೇಸ್ಟನ್ನು ಕಳ್ಕೊಳ್ಳುತ್ತೆ. ಸಾಸಲ್ಲಿ ಕೆಲವೊಂದು ಸಾಸ್ಗಳು ಹುಳಿ ಇರುತ್ತೆ, ಸ್ವೀಟ್ ಇರುತ್ತೆ. ಅದು ತಣ್ಣಗಾಗಿ ಆಗಿ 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 ಅದರ ಟೇಸ್ಟ್ಗಳನ್ನು ಅದು ಕಳ್ಕೊಳ್ತಾ ಬರುತ್ತೆ. ಅದಕ್ಕೆ ಬಿಸಿ ಸಾಸ್ಗಳನ್ನು ನೀವು ಫ್ರಿಡ್ಜ್ನಲ್ಲಿ ಇಡೋದನ್ನ ಅವಾಯ್ಡ್ ಮಾಡಿ. ಮತ್ತು ಎಣ್ಣೆಗಳು, olive ಆಯಿಲ್ ಇರ್ಬೋದು ಅಥವಾ coconut ಆಯಿಲ್ಗಳನ್ನು ಕೂಡ ನಾವು ಫ್ರಿಡ್ಜ್ನಲ್ಲಿ ಇಡುವಂಥ ಅಭ್ಯಾಸಗಳನ್ನು ಇಟ್ಕೊಂಡಿರ್ತೀವಿ. ಅದು ಗಟ್ಟಿಯಾಗಿ ಮಾಡುತ್ತೆ. coconut ಆಯಿಲ್ನ ಅಡುಗೆಗಳಿಗೆ ಬಳಸ್ತಾರೆ, ಅದು ಗಟ್ಟಿಯಾಗಿರುತ್ತೆ. ಗಟ್ಟಿಯಾಗಿದೆ ಅಂದಾಗ ಅದೊಂಥರ ಯೂಸ್ ಮಾಡಲಿಕ್ಕೆ ಇರಿಟೇಷನ್ ಆಗುತ್ತೆ, ಮತ್ತೆ ಕರಗಿಸ್ಬೇಕು, ಮತ್ತೆ ಮಾಡಬೇಕು. ಅದನ್ನು ನೆಕ್ಸ್ಟ್ ನೀವು ಬೇರೆ ಕಡೆ ಇಟ್ಟರೆ ಅದೇನು ಹಾಳಾಗಲ್ಲ, ಅದಕ್ಕಿರುವಂಥ ಆಯಸ್ಸು ತುಂಬ ಇರುತ್ತೆ ಎಣ್ಣೆಗಳಿಗೆ. ಸೊ ಅದಕ್ಕೋಸ್ಕರ ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಖರೀದಿಸಿ, ತಂದಿದ್ದೀವಿ ಅಂತ ನೀವು ಫ್ರಿಜ್ಜಲ್ಲಿ ಇಡುವಂಥ ಅಭ್ಯಾಸವನ್ನು ಮಾಡ್ಕೊಳ್ಬೇಡಿ. ಯಾಕಂತ ಅಂದರೆ ಇದು ನಿಮ್ಮ ಹೆಲ್ತಿಗೂ ಎಫೆಕ್ಟು ಮತ್ತು ಆ ಫುಡ್ ಮೇಲೂ ಕೂಡ ಒಂದಿಷ್ಟು ಎಫೆಕ್ಟ್ಗಳು ಆಗ್ತವೆ. ನೆಕ್ಸ್ಟ್ ಹಸಿ ಮಾಂಸಗಳು. ಹಸಿ ಮಾಂಸಗಳನ್ನು ಕೂಡ ಫ್ರಿಡ್ಜ್ನಲ್ಲಿ ತುಂಬ ಇಡ್ತೀವಿ. ಯಾಕಂದರೆ ಕೆಲವರು ಹಸಿ ಮಾಂಸಗಳನ್ನು ತರ್ತಾರೆ, ನಮ್ಗೆ ಯೂಸ್ ಮಾಡ್ತೀವಿ, ನೆಕ್ಸ್ಟ್ ಟೈಮಿಗೆ ನೆಕ್ಸ್ಟ್ ಟೈಮಿಗೆ ನಮ್ಗೆ ಅದನ್ನು ಯೂಸ್ ಮಾಡಬೇಕು ಅಂತ ಅಂದ್ಕೊಳ್ತೀವಿ. ಆವಾಗ ಪದೇ ಪದೇ ನೀವು ಹಸಿ ಮಾಂಸಗಳನ್ನು ಫ್ರಿಡ್ಜ್ನಲ್ಲಿ ಇಡೋದ್ರಿಂದ ಅದರ ಸ್ವಾದವನ್ನು ಕಳ್ಕೊಳ್ಳುತ್ತೆ, ಜೊತೆಗೆ ಹಸಿ ಮಾಂಸ ಅಂದಾಗೆ ಒಂದೊಂದರ ಸ್ವಲ್ಪ ಬ್ಯಾಡ್ ಸ್ಮೆಲ್ಸ್ ಇರುತ್ತೆ. ನಾವು ಕುಕ್ ಮಾಡೋದು ಮಾಡಿದ ಮೇಲೆ ಆಗೋ ಮೀಟಿನ ಸ್ಮೆಲ್ಗಿಂತ ಅದಕ್ಕೂ ಮುಂಚೆ ಇರುವಂತಹ ಮೀಟ್ ಸ್ಮೆಲ್ ತುಂಬ ಒಂಥರ ವಲ್ಗರ್ ಆಗಿರುತ್ತೆ, ವಾಸನೆ ತಡ್ಕೊಳಕ್ಕಾಗಲ್ಲ. ಅದು ನೀವು ಫ್ರಿಜ್ಜಲ್ಲಿ ಇಟ್ಟಾಗ ಫ್ರಿಡ್ಜ್ ತುಂಬ ಅದರದ್ದೇ ವಾಸನೆ ಆಗುತ್ತೆ, ಒಂಥರ ಇರಿಟೇಷನ್ ಆಗಲಿ ಆಗುತ್ತೆ, ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಫ್ರಿಡ್ಜ್ ಓಪನ್ ಮಾಡಿ ಮಾಡಿದ್ಮೇಲೆ. ಸೊ ಆ ಥರದ್ದೆಲ್ಲ ಒಂದಿಷ್ಟು ಪ್ರಾಬ್ಲಮ್ಸ್ಗಳಾಗುತ್ತೆ. ಜೊತೆಗೆ ನಾವು ಫ್ರೆಶ್ಶಾಗಿ ಉಪಯೋಗಿಸುವಂಥ ಮಾಂಸದ ಸ್ವಾದಕ್ಕೂ ಅಥವಾ ಫ್ರಿಡ್ಜ್ನಲ್ಲಿ ಫ್ರೀಸ್ ಮಾಡಿ ಇಟ್ಟಂತಹ ಮಾಂಸದ ಸ್ವಾದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಸ್ವಾದದ ಮೇಲೆ ಎಫೆಕ್ಟ್ ಆಗುತ್ತೆ, health ಮೇಲೆ ಎಫೆಕ್ಟ್ ಆಗುತ್ತೆ, ಆ ಐಟಮ್ ಮೇಲೆ ಎಫೆಕ್ಟ್ ಆಗುತ್ತೆ, ಫ್ರಿಡ್ಜ್ಗೂ ಎಫೆಕ್ಟ್ ಆಗುತ್ತೆ. ಸೊ ಹಸಿ ಮಾಂಸಗಳನ್ನು ನೀವು ಏನು ಮಾಡಿ ಅಂದರೆ ಬೆಟರ್ ಒಂದು ಪಾತ್ರೆಗೆ ಮುಚ್ಚಿ ನಿಮ್ಮ ಮನೆಯ ಕೊನೆಯ ಶೆಲ್ಫಲ್ಲಿ ಇಡುವಂತಹ ಅಭ್ಯಾಸವನ್ನು ಮಾಡಿಕೊಂಡ್ರೆ ಅದು ಖಂಡಿತ ನಿಮಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಈಗ ಫ್ರಿಡ್ಜ್ ಡೋರ್ಗಳಲ್ಲಿ ಎಗ್ಸ್ಗಳನ್ನು ಇಡೋಕ್ಕೆ ಒಂದಿಷ್ಟು ಟ್ರೇಗಳನ್ನು ಕೊಟ್ಟಿರ್ತಾರೆ. ಆ ಟ್ರೇಗಳಲ್ಲಿ ನಾವು ಏನಾದರೂ ಈ ಎಗ್ಸ್ಗಳು ಇಟ್ಕೊಳ್ಳಿ ನೀವು ಹಾಗೆ ಅಂತ ಎಲ್ಲರ ಮನೆಯಲ್ಲೂ ಕೂಡ ಫ್ರಿಡ್ಜ್ ಡೋರಲ್ಲಿ ಇದ್ದೇ ಇರುತ್ತೆ. ನೀವು ಎಗ್ಸ್ಗಳನ್ನು ಇಡ್ಬೋದು. ಆದರೆ ಯಾಕೆ ಇಡಬಾರ್ದು ಅಂತ ಅಂದರೆ ನಮ್ಮ ಫ್ರಿಡ್ಜ್ನಲ್ಲಿ ಟೆಂಪ್ರೇಚರ್ ವೇರಿಯೇಷನ್ಸ್ ಆಗ್ತಾ ಇರುತ್ತೆ, ಕರೆಂಟ್ ಹೋಗ್ತಾ ಇರುತ್ತೆ, ಪವರ್ ಬರ್ತಾ ಇರುತ್ತೆ, ಪವರ್ ಹೋಗ್ತಾ ಇರುತ್ತೆ, ಕೋಲ್ಡ್ ಆಗಿರುತ್ತೆ, ಹಾಟ್ ಆಗಿರುತ್ತೆ. ಹೀಗೆ ಟೆಂಪ್ರೇಚರ್ ವೇರಿಯೇಷನ್ ಆಗೋದ್ರಿಂದ ಮೊಟ್ಟೆಗಳ ಮೇಲೆ ಎಫೆಕ್ಟ್ ಆಗುತ್ತೆ, ಮೊಟ್ಟೆಗಳು ಬೇಗ ಹಾಳಾಗುವ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಎಗ್ಗಳನ್ನು ನೀವು ಫ್ರಿಡ್ಜಲ್ಲಿ ಇಡೋದು ಅವಾಯ್ಡ್ ಮಾಡಿ. ಎಕ್ಸ್ಟ್ರಾ ಎಗ್ಗಿಗೆ ಎಕ್ಸ್ಟ್ರಾ ಟ್ರೇಗಳು ಸಿಗ್ತವೆ, ಅದನ್ನು ತಂದು ಅದರಲ್ಲಿ ನೀವು ಜೋಡಿಸಿಟ್ಟು ಅದನ್ನು ನೀವು ಹೊರಗಡೆಯಿಂದ ಎಲ್ಲಾದರೂ ಕೂಡ ನೀವು ಅದನ್ನು kitchen ಕಬೋರ್ಡ್ಗಳಲ್ಲಿ ಅಥವಾ kitchen ಕಾರ್ನರ್ಸಲ್ಲಿ ಎಲ್ಲಾದರೂ ಒಂದು ಶೆಲ್ಫ್ ಮೇಲೆ ನೀವು ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ನೆಕ್ಸ್ಟು ಬಿಸಿ ಆಹಾರಗಳು. ಬಿಸಿ ಆಹಾರಗಳಂದರೆ ಹಾಟ್ ಫುಡ್ಸ್. ಹಾಟ್ ಫುಡ್ಸ್ ನೀವೇನಾದರೂ ಒಂದು ಅರ್ಜೆಂಟ್ ವರ್ಕಲ್ಲಿ ಇರ್ತೀರಾ, ಅಥವಾ ಎಲ್ಲಾದರೂ ಹೋಗಬೇಕಾಗುತ್ತೆ, ಏನಾದರೂ ಒಂದು ಫುಡ್ ಪ್ರಿಪೇರ್ ಮಾಡಿರ್ತೀರಾ, ಅದನ್ನು ನೀವು ಬಿಸಿ ಮಾಡಿ ಬಿಸಿ ಮಾಡಿ ತಕ್ಷಣ ಪಟಪಟ ಬಿಸಿ ಮಾಡಿ ಪಟಪಟ ಫ್ರಿಜ್ಜಲ್ಲಿಟ್ಟು ಪಟಪಟ ಬಾಗಿಲು ಹಾಕಿ ಹೋಗ್ತೀರಾ. ಹೀಗೆ ಮಾಡೋದ್ರಿಂದ ಆ ಬಿಸಿ ಆಹಾರದಲ್ಲಿ ಹಾಟ್ನೆಸ್ ಜಾಸ್ತಿ ಇರುತ್ತೆ, ಅಂದರೆ ಬಿಸಿ ಜಾಸ್ತಿ ಇರುತ್ತೆ. ನಮ್ಮ ಫ್ರಿಡ್ಜ್ ಅಂದರೆ ಆವಾಗಲೂ ಕೋಲ್ಡಾಗೇ ಇರುತ್ತೆ. ಬಿಸಿ ಮತ್ತು ಕೋಲ್ಡು ರಿಯಾಕ್ಟ್ ಆದಾಗ ಖಂಡಿತವಾಗ್ಲೂ ಕೂಡ ಅಲ್ಲೊಂದು ರಿಯಾಕ್ಷನ್ ಆಗಿ ಆಹಾರ ಒಂದು ಬೇಗ ಹಾಳಾಗೋಕ್ಕೆ ಇದು ಮಾಡುತ್ತೆ. ಮತ್ತು ಟೆಂಪ್ರೇಚರ್ ವೇರಿಯೇಷನ್ ಆಗೋದ್ರಿಂದ ಫ್ರಿಡ್ಜ್ ಮೇಲೂ ಕೂಡ ಎಫೆಕ್ಟ್ ಆಗುತ್ತೆ. ಜೊತೆಗೆ ನೀವು ಅಕ್ಕಪಕ್ಕದಲ್ಲಿ ಏನೇ ಬೇರೆ ಫುಡ್ ಐಟಮ್ ಇಟ್ಟರೂ ಕೂಡ ಅದಕ್ಕೂ ತುಂಬ ಎಫೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಬಿಸಿ ಬಿಸಿ ಮಾಡಿದ ತಕ್ಷಣ ಆಹಾರಗಳನ್ನು ಫ್ರಿಡ್ಜ್ನಲ್ಲಿ ಇಡಬೇಡಿ, ಅದನ್ನು ತಣ್ಣಗೆ ಮಾಡಿ ಆರಿಸಿ ಆರಿದ ನಂತರ ಅದನ್ನು ಒಳ್ಳೆ ರೀತಿಯಲ್ಲಿ ಮುಚ್ಚಿ ಫ್ರಿಡ್ಜ್ನಲ್ಲಿ ಇಡುವಂಥ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ಜೊತೆಗೆ ಈ ಎಕ್ಸ್ಪೈರಿ ಆಗ್ತಿರುವಂತಹ ವೆಜಿಟೇಬಲ್ಸ್ ಫುಡ್ ಅಥವಾ ಒಂದಿಷ್ಟು ಸ್ನ್ಯಾಕ್ಸ್ ಇರ್ಬೋದು, ಇನ್ನೇನು ಹಾಳಾಗ್ತಾ ಇದೆ, ಇದೆ ಈ vegetable ಗಾಯ ಆಗಿದೆ, ಈ ಇದು ಫ್ರೂಟ್ಸಿಗೆ ಪೆಟ್ಟಾಗಿದೆ, ಅಥವಾ ಈ ಏನೋ ಒಂದು ಐಟಮ್ಸು ಹಾಳಾಗ್ತಾ ಬರ್ತಾ ಇದೆ ಅಂತ ಹೇಳಿ ತೊಗೊಂಡೋಗಿ ನಾವು ಫ್ರಿಡ್ಜಲ್ಲಿ ಇರೋದ್ರಿಂದ ಈಗ ಆಲ್ರೆಡಿ ಅದರಲ್ಲಿ ಬ್ಯಾಕ್ಟೀರಿಯಾಗಳು ಫಾರ್ಮ್ ಆಗಿರುತ್ತೆ. ಸೊ ಅದನ್ನು ನೀವು ಕಾಪಾಡೋಕ್ಕೋಸ್ಕರ ನೀವು ಫ್ರಿಡ್ಜಲ್ಲಿ ಇಟ್ಟರೆ ಸೊ ಆಬ್ವಿಯಸ್ಲಿ ಅಲ್ಲಿ ಬ್ಯಾಕ್ಟೀರಿಯಾಗಳು ಫಾರ್ಮ್ ಆಗಿರೋದ್ರಿಂದ ಎಲ್ಲ ಕಡೆಯೂ ಕೂಡ ಅದರದ್ದು ಸೂಕ್ಷ್ಮ ಜೀವಿಗಳು ಅಂದರೆ ಏನೋ ಬ್ಯಾಕ್ಟೀರಿಯಾ ಅಂತೀವಲ್ಲ, ಅದೆಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಪಕ್ಕದಲ್ಲಿರುವಂತಹ ಫುಡ್ ಐಟಮ್ಸ್ಗಳಿಗೂ ಎಫೆಕ್ಟ್ ಮಾಡುತ್ತೆ. ನಾವು ಹಾಳಾಗ್ತಿರೋದು ತಗೊಂಡೋಗಿ ನಾವು ಸೇಫ್ ಮಾಡ್ತೀವಿ ಅಂದರೆ ಅದು ಖಂಡಿತವಾಗ್ಲೂ ಇರೋಂಥ ಅದು ಹಾಳಾಗೋದಲ್ಲದೆ ಪಕ್ಕದವರು ಎಲ್ಲನೂ ಹಾಳು ಮಾಡುತ್ತೆ. ಅದಕ್ಕೋಸ್ಕರ ನಮ್ಮ ಆರೋಗ್ಯಕ್ಕಿಂತ ಮುಖ್ಯವಾಗಿ ನಮಗೇನೂ ಅಲ್ಲ, ಇನ್ನೇನು ಹಾಳಾಗ್ತಿದೆ ಅಂದಾಗ ದಯವಿಟ್ಟು ಅದನ್ನು ಡಿಸ್ಪೋಸ್ ಮಾಡಿ.
ಇಲ್ಲ ಅಂತಂದರೆ ಅದು ನಮಗೂ ಎಫೆಕ್ಟ್ ಆಗುತ್ತೆ, ಐಟಮ್ಗೂ ಎಫೆಕ್ಟ್ ಆಗುತ್ತೆ, ಮತ್ತು ನಾವು ಬೇರೆ ಇಟ್ಟಂಥ ಐಟಮ್ಗಳಿಗೂ ಎಫೆಕ್ಟ್ ಆಗುತ್ತೆ, ಫ್ರಿಡ್ಜ್ಗಳಿಗೂ ಎಫೆಕ್ಟ್ ಆಗುತ್ತೆ. ಇಂತಹ ಆಹಾರಗಳನ್ನು ನೀವು ಫ್ರಿಡ್ಜ್ನಲ್ಲಿ ಇಡೋದನ್ನು ಆದಷ್ಟು ಅವಾಯ್ಡ್ ಮಾಡಿ. ಮತ್ತು ನಾನು ಹೇಳಿದ ಒಂದಿಷ್ಟು ಪಾಯಿಂಟ್ಸ್ಗಳನ್ನ ನೀವು ನೋಟ್ ಮಾಡಿ ಇಟ್ಕೊಳ್ಳಿ. ನಿಮ್ಗೆ ಏನಾದರೂ ಮರ್ತೋಯ್ತು ಅಂದರೆ ಅದನ್ನು ನೀವು ನೆನಪು ಮಾಡಿಕೊಂಡು ನೀವು ಅದನ್ನು ಅವಾಯ್ಡ್ ಮಾಡೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ನಾನೊಂದು ಗುಡ್ ಟಿಪ್ ಹೇಳ್ತೀನಿ ಫ್ರಿಡ್ಜಿಗೆ ಸಂಬಂಧಪಟ್ಟಂಥದ್ದು. ನಾವು ಕೆಲವು ಹೆಣ್ಮಕ್ಳು ಮನೇಲಿರುವಂಥ ಗೃಹಿಣಿಯರು ಅಥವಾ ವರ್ಕ್ ಮಾಡುವಂಥ ವುಮೆನ್ಸು ಫ್ರಿಡ್ಜ್ಗಳನ್ನು ಕ್ಲೀನ್ ಮಾಡೋದ್ರಲ್ಲಿ ಸ್ವಲ್ಪ ನಾವು ಸೋಮಾರಿತನ ತೋರಿಸ್ತೀವಿ. ಸೋಮಾರಿತನ ಅನ್ನೋದಕ್ಕಿಂತನೂ ಒಂದಿಷ್ಟು ಟೈಮ್ ಇರಲ್ಲ ನಮಗೆ ಯಾವಾಗಲೂ ಕ್ಲೀನ್ ಮಾಡ್ತಿರ್ಬೇಕಾದ್ರೆ. ಆದರೆ ಏನು ಹೇಳ್ತಾರೆ ಅಂದರೆ ಫ್ರಿಜ್ಜನ್ನು ವಾರಕ್ಕೆ ಎರಡು ಬಾರಿ ಆದರೂ ಟ್ರೈ ಕ್ಲೀನ್ ಮಾಡಬೇಕು. ಆದರೆ ನಮಗೆ ತುಂಬ ಕೆಲಸ ಇರುತ್ತೆ, ನಾವು ತುಂಬ ಮಾಡಬೇಕು, ಮನೆ, ಮಕ್ಕಳು ಅಥವಾ ಜಾಬ್ ಈ ಥರದ್ದೆಲ್ಲ ವರ್ಕ್ ಇದ್ದವರು ದಯವಿಟ್ಟು ಕೂಡ ವಾರಕ್ಕೆ ಒಂದು ಬಾರಿಯಾದರೂ ನೀವು ಫ್ರಿಜ್ಜನ್ನು ಕ್ಲೀನ್ ಮಾಡುವಂಥ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ಯಾಕಂತಂದರೆ ನೀವು ಯಾವತ್ತೋ ಇಟ್ಟಿರುವಂತಹ ಐಟಮ್ಸ್ಗಳು ನಿಮಗೆ ಮರ್ತೋಗಿರುತ್ತೆ. ಯಾವುದೋ ಕಾಲದಲ್ಲಿ ಇಟ್ಟಂತಹ ಚಟ್ನಿ, ಸಾಂ ಉಳಿದ ಸಾಂಬಾರುಗಳು ಅಥವಾ ಯಾವುದೋ ಕಾಲದಲ್ಲಿ ಇಟ್ಟಂತಹ ಫ್ರೂಟ್ಸ್ಗಳು, ವೆಜಿಟೇಬಲ್ಸ್ಗಳು ನಿಮಗೆ ನೆನಪಿರಲ್ಲ, ಅವ ಅವ ನಿಮಗೆ ಗೊತ್ತಿರಲ್ಲ ನಾನು ಏನು ಇಟ್ಟಿದ್ದೀನಿ ಯಾವ ದಿನ ಅಂತ. ಆವಾಗ ನೀವು ವಾರಕ್ಕೆ ಒಂದು ಹಾರ್ಡ್ಲಿ ಒಂದು ಹಾಫ್ ಆನ್ ಅವರ್ ಬೇಕಾಗತ್ತೆ. ಹಾಫ್ ಆನ್ ಅವರ್ನ ಫ್ರಿಜ್ಜಿಗೆ ನೀವು ಟೈಮನ್ನು ಕೊಟ್ಟು ಇವತ್ತು ನಾನು ಇದನ್ನು ಕ್ಲೀನ್ ಮಾಡ್ತಾ ಮಾಡ್ತಾ ಇದ್ದೀನಿ ಹಾಫ್ ಆನ್ ಅವರ್ ಅಂಥೇಳಿ ಕ್ಲೀನ್ ಮಾಡೋಕೆ ಕೂತ್ಕೊಳ್ಳಿ. ಆವಾಗ ನಿಮ್ಮ ಫ್ರಿಜ್ಜು ಕ್ಲೀನ್ ಆಗುತ್ತೆ, ನಿಮ್ಮ ಫುಡ್ಡು ಕ್ಲೀನ್ ಆಗುತ್ತೆ. ಬೇಡದೇ ಇರೋವಂಥದ್ದು ಅದು ತುಂಬ ದಿನ ನೀವು ಸ್ಟೋರ್ ಮಾಡಿಟ್ಟಂಥ ಐಟಮ್ಸ್ ಮಾಡಿ ಆವಾಗ ನಿಮಗೆ ಫ್ರಿಜ್ನ ಊಟ ಫ್ರಿಜ್ನ ಯೂಸ್ ಮಾಡಲಿಕ್ಕೂ ಕೂಡ ನಿಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಇದೇ ಥರ ನಿಮಗೆ ಅನುಕೂಲವಾಗುವಂಥ ವಿಧ ವಿಧವಾದ ಟಿಪ್ಸ್ಗಳನ್ನು ತರ್ತಾ ಇರ್ತೀನಿ ವೀಕ್ಷಕರೇ. ಜೊತೆಗೆ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನೇರಳೆ ಕುಡಿ, ತುಂಬ ಕಾಯಿಲೆಗಳಿಗೆ ರಾಮಬಾಣ ಅಂತಲೇ ಹೇಳ್ಬೋದು, ನೇರಳೆ ಕುಡಿ ಚಟ್ನಿ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀವಿ. ದಯವಿಟ್ಟು ಕೂಡ ಆ ವಿಡಿಯೋನ ನೀವು ಹೋಗಿ ನೋಡಿ. ತುಂಬ ಕಾಯಿಲೆಗಳಿಗೆ ರಾಮಬಾಣ ಅಂತಲೇ ಹೇಳ್ತಾರೆ ಹಿರಿಯರು. ಸೊ ಅದಕ್ಕೋಸ್ಕರ ಆ ವಿಡಿಯೋನ ಮಾಡಿ ಹಾಕಿದ್ದೀವಿ. ಯಾರೆಲ್ಲ ಹೋಗಿ ನೋಡಿಲ್ಲ ಅದನ್ನು ಹೋಗಿ ನೋಡಿ. ಹಾಗೆ ಈ ಥರ ನಿಮಗೆ ವಿಧ ವಿಧವಾದ ಟಿಪ್ಸ್ಗಳನ್ನ, ಟ್ರಿಕ್ಸ್ಗಳನ್ನು, ಅನುಕೂಲವಾಗುವಂಥ ವಿಚಾರಗಳನ್ನು ನಿಮ್ಮ ಮುಂದೆ ತರ್ತಾನೆ ಇರ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ. ಬಾಯ್.